ಉಳ್ಳಾಗಡ್ಡಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಮಾಡ್ತೀವಿ ಸದ್ಯ ಜಸ್ಟ್. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾ ಇದ್ದೀವಿ ನೋಡ್ರಿ ಸ್ನೇಹಿತರೆ. ಸಾವಳಿಗೆಯಲ್ಲಿ ಇರುವಂತ ಬಜ್ಜಿ ಎಲ್ಲಿ ಟೇಸ್ಟ್ ಅಂತ ಬರಂಗಿಲ್ಲ. ನೋಡಿ ಸ್ನೇಹಿತರೆ, ಹೆಂಗಿದೆ ನಮ್ದು ಬಜ್ಜಿ, ತಿಂದು ನೋಡಿ ಹೇಳಿ.
ಸಾಗರದೊಳಗಿನ ವಿಷವ ಕುಡಿದವನೇ, ಭೋಗಿ ಕಂಕಣನಾಗಿ ಜಗದಿ ಮೆರೆದವನೇ, ಶ್ರೀಗಿರಿಯಳು ನಿತ್ಯ ವಾಸಗೈದವನೇ, ಶ್ರೀಗಿರಿಯಳು ನಿತ್ಯ ವಾಸಗೈದವನೇ.
ಶ್ರೀಕುಂಭ ಸಹಸ್ರಾಣಿಕೃತಕುಂಭ ಶಿತೇರಪೆ ಶಿವಯೋಗಿ ಭಿಕ್ಷ ಮಾತ್ರ ನಮ ಯಜ್ಞನಂ ಕೋಟಂ ಸಾಂಬ ಜೈ ನಮಃ ಪಾರ್ವತೇಶ್ವರ.
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ನೋಡ್ರಿ ಬನ್ನಿ, ನಾವ್ ಇವತ್ತಿನ ದಿವಸ ಏನ್ ಮಾಡಕತ್ತೀವಿ ಅಂದ್ರ ಗುರು ಪೂರ್ಣಿಮಾ, ಕಡಲಿಗಡಬ ಹುಣ್ಣಿಮೆ, ಕಡ್ಲಿಗಾರ ಹುಣ್ಣಿಮೆ ಅಂತಾರ, ಕಡಲಿಗಡಿ ಬನ್ನು ಅಂತ. ನಮ್ಮ ಮನಿ ಹೆಣದೇವರ ನೀಲಗಂಗಮ್ಮ ಇವ್ರಿಗೆ ನಾವು ಮುತ್ತೈದರ್ ನೋಡು ಉಡಿ ತುಂಬು ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ ಇವತ್ತ. ಅದಕ್ಕೆ ನಾವೇನ್ ಮಾಡಿವ್ರಿ, ಇವತ್ತಿನ ದಿವಸ ಸಾವಳಿಗೆ ಹೊಂಟಿವ್ರಿ. ಅಲ್ಲಿ ಎಲ್ಲಾರು ಅಷ್ಟ್ರು ಪುರಾಣಿಕ್ ಫ್ಯಾಮಿಲಿ ಅವ್ರು ಕುಡ್ಕೊಂಡು ಇವತ್ತಿನ ದಿವಸ ಏನ್ರಿ ಉಡಿ ತುಂಬುವ ಕಾರ್ಯಕ್ರಮ ಅಂದ್ರ ಮುತ್ತೈದರಿಗೆ ಅಂತಾರ. ಅದಕ್ಕ ನೀಲಗಂಗಮ್ಮ ಮನಿ ದೇವರಿಗೆ ನಾವು ಮಾಡ್ತೀವಿ, ಉಡಿ ತುಂಬು ಕಾರ್ಯಕ್ರಮ ಮಾಡ್ತೀವ್ರಿ. ಅದಕ್ಕೆ ಹೊಂಟಿವ್ರಿ. ಈ ನೋಡ್ರಿ ಯಾವ ರೀತಿ ಕಾರ್ಯಕ್ರಮ ಆಕೈತ ನೋಡ್ರಿ. ಇವತ್ತ ಅತ್ಯಂತ ಶ್ರೇಷ್ಠವಾದ ದಿನ ರೀ, ಗುರು ಪೂರ್ಣಿಮಾ ರೀ. ಗುರು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರು ಎನ್ನುವ. ಪ್ರತಿಯೊಂದಕ್ಕೂ ನಮಗ ಗುರು ಬೇಕ್ರಿ. ಗುರು ಇಲ್ಲಾರ್ದ ಗುರಿ ಇಲ್ಲ. ಅದಕ್ಕ ಗುರು ಇಲ್ಲದ ಗುರಿ ಇಲ್ಲ, ಗುರಿ ಇಲ್ಲ ಗುರಿ ಬೇಕಂದ್ರ ನಾವು ಮೊದಲು ಗುರುವನ್ನ ನಾವು ನೆನೆಸ್ಬೇಕು, ಗುರು ಪೂಜೆ ಮಾಡ್ಬೇಕು, ಗುರು ವಂದನ ಮಾಡ್ಬೇಕು. ಅದಕ್ಕಿಂತ ಮೊದಲು ನೀವೇನ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ನಾವು ಹೊಂಟಿವ್ರಿ. ಕಾರ್ಯಕ್ರಮ ಯಾವ ರೀತಿ ಆಕೈತಿ ನೋಡೋಣ ಬನ್ರಿ. ಸ್ನೇಹಿತರೆ, ಇವತ್ತು ನೋಡ್ರಿ ಕಡಲಿಗಡಬ ಹುಣ್ಣಿಮೆ, ಏನು ಗುರು ಪೂರ್ಣಿಮಾ. ಇವತ್ತಿನ ದಿವಸ ನಾವು ನೀಲಗಂಗಮ್ಮ ದೇವಿಯ ಏನ್ರಿ ಉಡಿ ತುಂಬ ಕಾರ್ಯಕ್ರಮ ನಮ್ಮ ಪುರಾಣಿಕ ಫ್ಯಾಮಿಲಿ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷ ಇದೇ ರೀತಿ ನಾವು ಗೌರಿ ಹುಣ್ಣಿಮೆ ಮತ್ತು ಕಡ್ಲಿಗಡಬ ಹುಣ್ಣಿಮೆಗೆ ವರ್ಷದಲ್ಲಿ 2 ಸಲ ನಾವು ನೀಲಗಂಗಮ್ಮ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ ಮಾಡ್ತೀವ್ರಿ. ಅದೇ ರೀತಿ ಇವತ್ತು ನೋಡಿ ಈ ರೀತಿ ದೇವಿ ಯಾವ ರೀತಿ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ದೇವಿಯ ಶೃಂಗಾರವನ್ನು ನೋಡಿ, ಸೀರೆ ಉಡಿಸಿರೆ ಎಲ್ಲ ಕೊಳಗ ಆಭರಣಗಳು ತೊಡಿಸಿ ಏನ್ರಿ ದೀಪ ಅಲಂಕಾರದೊಂದಿಗೆ ಈ ರೀತಿ ಮಾಡಿದಾರ್ರಿ. ಈ ಸದ್ಯ ಇಷ್ಟರಲ್ಲಿ ಮುತ್ತೈದೆಯರು ಬರ್ತಾರ. ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ನಡೀತೈತ್ರಿ. ಇನ್ನ ಮುಂದ ಉಡಿ ತುಂಬುವ ಕಾರ್ಯಕ್ರಮ ತೋರಿಸ್ತೇನ್ರಿ.
ನೋಡಿ ಸ್ನೇಹಿತರೆ, ಇಲ್ಲಿ ಬಜ್ಜಿ ಮಾಡತ್ತಾರು.
ಶಿವಾನಂದ ಪುರಾಣಿಕ್ ಅವ್ರು ಬಜ್ಜಿ ಮಾಡತ್ತಾರ ನೋಡ್ರಿ.
ನೋಡಿ ಸ್ನೇಹಿತರೆ, ಬಿಸಿ ಬಿಸಿ ಮೆಣಸಿಕಾಯಿ, ಉಳ್ಳಾಗಡ್ಡಿ, ಆಮೇಲೆ ಕಡ್ಲಿ ಹಿಟ್ಟ, ಗುಂಡು ಮೆಣಸಿಕಾಯಿ ಬಜ್ಜಿ.
ಉಳ್ಳಾಗಡ್ಡಿ ಬಜ್ಜಿ, ಮೆಣಸಿಕಾಯಿ ಬಜ್ಜಿ ಮಾಡ್ತೀವಿ ಸದ್ಯ ಜಸ್ಟ್. ಈಗ ಉಳ್ಳಾಗಡ್ಡಿ ಮೆಣಸಿಕಾಯಿ ಬಜ್ಜಿ ಮಾಡ್ತಾ ಇದ್ದೀವಿ ನೋಡ್ರಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಈಗ ಈಗ ನೋಡಿದ್ರ ಬಾಯ ನೀರ್ ಬರತ್ತಾವು ನೋಡಿದ್ರೆ.
ಸಾವಳಿಗೆಯಲ್ಲಿ ಇರುವಂತ ಬಜ್ಜಿ ಎಲ್ಲಿ ಟೇಸ್ಟ್ ಅಂತ ಬರಂಗಿಲ್ಲ. ನೋಡಿ ಸ್ನೇಹಿತರೆ, ಹೆಂಗಿದೆ ನಮ್ದು ಬಜ್ಜಿ, ತಿಂದು ನೋಡಿ ಹೇಳಿ.
ಶಿವಾನಂದ ಪುರಾಣಿಕ್ ಬಜ್ಜಿ ಮಾಡತ್ತಾರ. ಫಸ್ಟ್ ಕ್ಲಾಸ್ ಬಜ್ಜಿ, ಏಕ್ ನಂಬರ್ ಬಜ್ಜಿ, ಏಕ್ ನಂಬರ್ ಬಜ್ಜಿ. ಬಾಯಾಗಿಟ್ರ ಹೂ ಹೂ ಮೃದು ಮೃದು ಬಜ್ಜಿ. ಫಸ್ಟ್ ಕ್ಲಾಸ್ ಬಜ್ಜಿ.
ಮುರಿದಲ್ಲ, ಕಡುಮ್ ಕುಡುಮ್.
ಬಾಯಾಗಿಟ್ರ ಕರಗ್ತಾವು, ಬಾಯಾಗಿಟ್ರ ಕರಗ್ತಾವು. ವಿವರಣೆ ಕೊಡ್ಸು ಬಜ್ಜಿ ಹೆಂಗಿರ್ತಾವತ್ತ.
ನೋಡಿ ಸ್ನೇಹಿತರೆ, ಬಜ್ಜಿ is ready. Bajji ready ಆಗೈತಿ.
ನೋಡಿ ಕಡೆ.
ಶಿವದೊಡ್ಡಪ್ಪ ಅವರು ಬಜ್ಜಿ ಮಾಡಿದ್ದಾರೆ. ಕಡುಮ್ ಕುಡುಮ್ ಬಜ್ಜಿ ನೋಡಿ.
ಕುರುಮ್ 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 ಬಜ್ಜಿ.
ಒಮ್ಮೆ ತಿಂದ್ ನೋಡ್ರಿ, ಬಾಯಾಗಿಟ್ರ ಕಡಕ್ತೈತಿ.
ಬಾಯಾಗಿಟ್ರ ಕರಗ್ಬೇಕು.
ಮಾತು ಮನಗಳಿಂದ ತತ್ತ ಮೀರಿದ, ಮಾತು ಮನಗಳಿಂದ ತತ್ತ ಮೀರಿದ, ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗು.
ಶಿವಧರ್ಮ ನಾಳವಂತೆಂಬ ಕಂಬದ ಮೇಲೆ ಸುವೇಕೆ ಹೃದಯಾಬ್ಜ ಪನತೆಯೊಳು ಸವೆಯದೆ ಸದ್ಭಕ್ತಿ ರಸ ತೈಲ ತೀರ್ವಿದ ಪ್ರವಿಮಲ ಕಳೆ ಎಂಬ ಪ್ರವಿಮಲ ಕಳೆ ಎಂಬ ಬತ್ತಿ ಬಿಡಿದು ದಿವ್ಯ. ಮುಸುಕಿದ ವಿಷಯ ಪತಂಗ ಬಿದುರುಳೆ, ಮುಸುಕಿದ ವಿಷಯ ಪತಂಗ ಬಿದುರುಳೆ, ತಾಮಸ ಬುದ್ಧಿ ಎಂಬ ಕತ್ತಲೆ ಅಲೆಯೇ ಮಸಗಿ ಸುಜ್ಞಾನವೆಂಬುವ ಮಾಪ್ರಭೆ ಪಸರಿಸಿ ಮಾಯಾ ಕಳಿಕ ಪೋರ್ಧನುಪಮ, ಪಸರಿಸಿ ಮಾಯಾ ಕಳಿಕ ಪೋರ್ಧನುಪಮ ಜ್ಯೋತಿ
ಜ್ಯೋತಿ ಬೆಳಗುತ್ತಿದೆ.
ಆರುತಿ ಬೆಳಗಿರಿ, ಆರುತಿ ಬೆಳಗಿರಿ, ಆನಂದ ರೂಪ ಜಂಗಮಗೆ, ಆರುತಿ ಬೆಳಗಿರಿ ಪಾರ್ವತಿ ರಮಣಗೆ ಶಿವ ಶಿವ ಎಂದು ಆರುತಿ ಬೆಳಗಿ.
ಆನಂದ ರೂಪ ಜಂಗಮಗೆ, ಆನಂದ ರೂಪ ಜಂಗಮಗೆ, ಆರತಿ ಬೆಳಗಿರಿ ಪಾರ್ವತಿ ರಮಣಗೆ ಶಿವ ಶಿವ ಎಂದು.
ಜಯವೆಂದು ಹರಿನೇತ್ರ ಕಮಲವ ಪೂಜೆಗೆ ಮೆಚ್ಚಿದವನೇ, ಸುರದಿನಿ ಸುಮ್ಮನೆ ಸದ್ಭಕ್ತಿ ವರನೆ, ದುರಿತದವಲನೆ ನೀನೇ ಶಂಕರನೇ, ದುರಿತದವಲನೆ ನೀನೇ ಶಂಕರನೇ, ಜಯವೆಂದು. ಕುರಿಯ ಹಿಕ್ಕಿಯಲ್ಲಿ ಲಿಂಗ ಕಂಡವನೇ, ತರುಳ ಗೊಲ್ಲಾಳನ ಭಕ್ತಿ ಗೊಲಿದವನೇ, ಸರಿ ನೀನಗಾರ ಶ್ರೀಗಿರಿ ವಲ್ಲಭನೆ, ಸರಿ ನೀನಗಾರ ಶ್ರೀಗಿರಿ ವಲ್ಲಭನೆ, ಜಯವೆಂದು. ಶ್ರೀಶ್ವರಾಧ್ಯಾಯ ಮಂಗಲಂ ಶಿವ
ವಿಶ್ವೈಕಪಾಲಾಯ ಮಂಗಲಂ. ವಿಶ್ವೇಶ ಜಾತಾಯ ವಿಶ್ವಾದಿ ಬೀಜಾಯ ವಿಶ್ವೇಶ ಜಾತ ವಿಶ್ವಾದಿ ಬೀಜಾಯ ಶ್ರೀ ವಿಶ್ವವಂದ್ಯಾಯ ಮಂಗಲಂ. ಶಿವ ವಿಶ್ವೈಕಪಾಲಾಯ ಮಂಗಲಂ. ಶ್ರೀ ವಿಶ್ವರಾಧ್ಯಾಯ ಮಂಗಲಂ.
ಶಿವ ವಿಶ್ವೈಕಪಾಲಾಯ
ಮಂಗಲಂ.
ಚರರುಂದರುಂದ್ಯಾಯ ಮಂಗಲಂ ವರಚರಣಿತ ಬೋಧಾಯ ಮಂಗಲಂ. ಗುರುರೂಪಧಾರಾಯ ಗುರುರಾಜ ರಾಜಾಯ ಗುರುರೂಪಧಾರಾಯ ಗುರುರಾಜ ರಾಜಾಯ ಪರಿಪೂತ ದೇಹಾಯ ಮಂಗಲಂ. ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ.
ಶ್ರೀಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕ್ಯಪಾಲಾಯ ಮಂಗಲಂ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ.
ಗುರುರಾಜ ಸೀತಾ ರಾಜ ಸೀತಾ ರೂಢ ಸಮರ್ಥ ಬೆಳಗುವಿನಾರುತಿಯ, ಗುರುವರ ಬೆಳಗುವಿನಾರುತಿಯ.
ಮೋಕ್ಷಾಪೇಕ್ಷೆಗೆ ಮೋಕ್ಷಾಪೇಕ್ಷೆಗೆ ತತ್ವಪದದ ಅರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ. ಉಕ್ಷವಾಹನ ಶಂಕರ ನಾಮೋ ಚಾರವ ಮಾಡಿಸಿದೆ, ಗುರುವರ ಉಚ್ಚಾರವ ಮಾಡಿಸಿದೆ.
ಓಂ ಪೂಜಾ ಕೋಟಿ ಸಮಂ ಚ ಸಿದ್ಧಾನಂ ಧ್ಯಾನ ಕೋಟಿ ಮಂಗಳಂ ಮಂಗಳಂ ಗಂಗಾಧರಂ ಚಂದ್ರಶೇಖರಂ ಮಂಗಳಂ ಪಾರ್ವತಿ ಪತಿ ಹರ ಹರ ಮಹಾದೇವ. ಹರ ಓಂ ಯಜ್ಞೇನ ಯಜ್ಞಮೇಜಂತು ದೇವಾಂ ಸ್ಥಾನ ಧರ್ಮಾಣಿ ಪ್ರಥಮನಾಸಕ್ತೇನಂಕ ಮಹಿಮಾ ಶಂತ್ರ ಪೂರ್ವೇಣ ಸಾಧ್ಯಾನ ಸಂತ ದೇವ ಇತಿ ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ಜೈ ಮಂಗಲಂ ಜಯ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀಮದ್ ಗುರು ರೇಣುಕಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀ ಜುನೂನ್ ಮಹಾರಾಜ್ ಕಿ ಜೈ. ಶ್ರೀ ನೀಲ್ಗಂ ಮಾತಾ ಕಿ ಜೈ. ಜೈ ಮಂಗಲಂ ಜಯ ಜಯ ಮಹಾರಾಜ್ ಕಿ ಜೈ. ನೀಲ್ಗಂ ಜಯ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ್.
ನೋಡ್ರಿ, ಪುರಾಣಿಕ ಮಠ ರೀ, ರೇಣುಕಾಚಾರ್ಯ ಮೂರ್ತಿ ರೀ ಸ್ನೇಹಿತರೆ. ಇದು ಇವತ್ತ kadligara hunnime ಐತ್ರಲ್ಲ, ಅದ್ರ ಸಂಬಂಧ ಮಠದಾಗ ಏನೈತಿ ನೈವೇದ್ಯ ಇಡಾಕತ್ತೀರಿ. ವೀರಭದ್ರೇಶ್ವರ ಸ್ವಾಮಿಗೆ ಮತ್ತ ರೇಣುಕಾಚಾರ್ಯ ಸ್ವಾಮಿಗೆ ಏನೈತಿ ಮಠದಾಗ ನೈವೇದ್ಯ ಇಡಾಕತ್ತೀರಿ ಸ್ನೇಹಿತರೆ.
ಶ್ರೀಕುಂಭ ಸಹಸ್ರಾಣಿಗಿರ್ತಕ್ಕಂಥ ಸಿತೇರಪೆ ಶಿವಯೋಗಿ ಭಿಕ್ಷ ಮಾತ್ರ ನಮ ಯಜ್ಞನಂ ಕೋಟಂ ಸಾಂಬ ಜೈ ನಮಃ ಪಾರ್ವತೇಶ್ವರ.
ಪಾರ್ವತೇಶ್ವರ
ಜಯ ಜನಂ ಪಾರ್ವರ.
ವರ್ಷ ಹಿಂಗ ಮಾಡ್ತೀರಪ್ಪ.
ವರ್ಷ ವರ್ಷ ಹಿಂಗ ಮಾಡ್ತಿರ್ಬೇಕ್ರಿ.
ಸ್ನೇಹಿತರೆ, ಇಲ್ಲಿವರೆಗೆ ಮನಿ ದೇವತೆ ಆದಂತ ನೀಲಗಂಗಮ್ಮ ದೇವಿಯ ಉಡಿ ತುಂಬು ಕಾರ್ಯಕ್ರಮ, ಮಹಾಪೂಜೆ, ಪ್ರಸಾದ ಮತ್ತು muttaideyarige udi ತುಂಬು ಕಾರ್ಯಕ್ರಮ ಮತ್ತು ಗುರುಗಳ ಪ್ರಸಾದ, ಮಹಾಪ್ರಸಾದ ಇಲ್ಲಿವರೆಗೆ ಮುಗೀತು. kadligara hunnime, ಗುರು ಪೂರ್ಣಿಮಾ ಕಾರ್ಯಕ್ರಮ ಇವತ್ತಿಗೆ ಮುಗಿತತ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರಗಳು.